ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 10ನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷತ್ 2024ರ ಇದು ಭಾಗ 1ರ ಪುಸ್ತಕ ಇದು. ಈ ಒಂದು ಭಾಗ 1ರ ಪುಸ್ತಕದಲ್ಲಿ ಇಲ್ಲಿ ಪದ್ಯ ಭಾಗದಲ್ಲಿ ನೋಡಿದ್ರೆ ಇಲ್ಲಿ ಪದ್ಯ 2 ಹಕ್ಕಿ ಹಾರುತಿದೆ ನೋಡಿದಿರಾ ಅಂತ ನೋಡ್ತೇವೆ. ಈ ಒಂದು ಪದ್ಯವನ್ನು ಯಾರು ಬರೆದಿದ್ದಾರೆ ಅಂದ್ರೆ ದರಾ ಬೇಂದ್ರೆ ಅವರು ಬರೆದಿರ್ತಕ್ಕಂಥದ್ದು. ಕಾಣ್ತಾ ಇದ್ದೀರಾ, ಅವರೇನೆ ದರಾ ಬೇಂದ್ರೆ ಅವರು. Okay right. ಹಾಗಾದ್ರೆ ಈ ಒಂದು ಪದ್ಯದಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಬಗ್ಗೆ ಪ್ರತಿಯೊಂದು ನಾನು ತಿಳಿಸ್ತಾ ಹೋಗ್ತೇನೆ. ಓಕೆ ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾಮೆಂಟ್ ಮಾಡಿ, ಆ ಒಂದು ಅಧ್ಯಯನದ ಅಭ್ಯಾಸದಲ್ಲಿ ನಾನು ಪ್ರಯತ್ನ ಬರ್ತೇನೆ ಅಂತ ಹೇಳ್ತಾ ಈ ಒಂದು ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸ ಕೊಟ್ಟಿದ್ದಾರೆ. ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಿದೆ. ಓಕೆ, ಇದಕ್ಕಿಂತ ಮುಂಚೆ ನಾವೇನ್ ಮಾಡಬೇಕು, ಕೃತಿಕಾರರ ಪರಿಚಯ ಅಂತ ತಿಳಿಬೇಕಾಗುತ್ತೆ. ಅದ್ರ ಬಗ್ಗೆ ತಿಳಿತಾ ಹೋಗೋಣ. ಇಲ್ಲಿ ನೋಟ್ಸ್ ಯಾವ ರೀತಿ ಬಗ್ಗೆ ತಿಳಿಸ್ತಾ ಹೋಗ್ತೇನೆ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಪದ್ಯ ಭಾಗ ಅಥವಾ ಪದ್ಯ 2 ಅಂತಕ್ಕಂಥ ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಹಕ್ಕಿ ಹಾರುತಿದೆ ನೋಡಿದಿರಾ ಅಂತಕ್ಕಂಥ ದಪ್ಪನ ಅಕ್ಷರಲ್ಲಿ ಬರ್ದು ಅಂಡರ್ಲೈನ್ ಮಾಡಿ. ಅದಾದ ನಂತರ ಏನ್ ಮಾಡ್ತಾರೆ, ಈ ಒಂದು ಪದ್ಯವನ್ನು ಯಾವತ್ತು ಬರಿತಾ ಇರ್ತಾರೆ ಆ ದಿನಾಂಕವನ್ನು ಇಲ್ಲಿ ಡೇಟ್ ಅನ್ನು ಇಲ್ಲಿ ಬರಿತಾ ಹೋಗಿ. ಓಕೆನಾ? ಇಲ್ಲಿ ಕೃತಿಕಾರರ ಪರಿಚಯ ಅಥವಾ ಕವಿ ಪರಿಚಯ ಅಂತಕ್ಕಂಥದ್ದು ಕೂಡ ಬರಿಬೇಕು. ಓಕೆ, ಆ ನಂತರ ಕವಿ ಯಾರು ಅಂದ್ರೆ ದರಾ ಬೇಂದ್ರೆ ಅವರು ಇಲ್ಲಿ ಕಾಣ್ತಾ ಇದ್ದಾರೆ ಅವರೇನೆ. ಕಾಲ 1896 ಅಂತಕ್ಕಂಥದ್ದು. ಅವರ ಜನ್ಮಸ್ಥಳ ಧಾರವಾಡ. ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ನೋಡಿ, ದ ಅಂದ್ರೆ ದತ್ತಾತ್ರೇಯ, ರಾ ಅಂದ್ರೆ ರಾಮಚಂದ್ರ ಬೇಂದ್ರೆ ಅಂತಕ್ಕಂಥದ್ದು ಹೇಗಿರುತ್ತೆ. ಓಕೆ, ವೃತ್ತಿ ಏನ್ ಕೆಲಸ ಮಾಡ್ತಾ ಇದ್ರು ಅಂದ್ರೆ ಕನ್ನಡ ಪ್ರಾಧ್ಯಾಪಕರಾಗಿದ್ರು. ಅದೇ ರೀತಿಯಾಗಿ ಧಾರವಾಡ ಬಾನುಲಿ ಕೇಂದ್ರದ ಸಲಹೆಗಾರರಾಗಿರು ಇವರು ಸೇವೆ ಸಲ್ಲಿಸ್ತಾ ಇದ್ರು, ವೃತ್ತಿ ಕೈಕೊಂಡಿದ್ರಂತೆ. ಓಕೆ, ಅದಾದ ನಂತರ ಇಲ್ಲಿ ನೋಡಿದರೆ ಇವರ ಕೃತಿಗಳು ಗರಿ ಅಂತಕ್ಕಂಥದ್ದು, ನಾದಲೀಲೆ ಅಂತಕ್ಕಂಥದ್ದು, ಕೃಷ್ಣಕುಮಾರಿ, ಮೇಘದೂತ, ಉಯ್ಯಾಲೆ, ಗಂಗಾವತರಣ, ಸಖೀಗೀತ, ಸೂರ್ಯಪಾನ, ನಗೆ ಹೊಗೆ, ಸಾಹಿತ್ಯದ ವಿರಾಟ್ ಸ್ವರೂಪ ಅಂತಕ್ಕಂಥದ್ದು ನೋಡ್ಬೋದು. ಇವರ ಕವನ ಸಂಕಲನ ನೋಡಿದರೆ ಅರಳು ಮರಳು ಅಂತಕ್ಕಂಥ ನೋಡ್ಬೋದು. ಹಾಗೇನೆ ನಾಲ್ಕು ತಂತಿ ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ಎಷ್ಟೆಲ್ಲ ಒಂದು ಸೇವೆಗೆ ಇದ್ದಾರೆ, ಇವ್ರಿಗೆ ಏನೆಲ್ಲ ಪ್ರಶಸ್ತಿ ಬಂದು, ಏನೆಲ್ಲ ಒಂದು ಗೌರವ ಸಿಕ್ತಿ ಇವರಿಗೆ ಅಂತ ನೋಡೋದಾರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಜ್ಞಾನಪೀಠ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಭಾರತ ಸರ್ಕಾರದ ಪದ್ಮಶ್ರೀ ಬಂದಿರತಕ್ಕಂಥದ್ದು ಇವರಿಗೆ. 1943ರಲ್ಲಿ ಶಿವಮೊಗ್ಗದಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ 27ನೇ ಅಧ್ಯಕ್ಷರಾಗಿದ್ರು ಇವರು ಅಂತಕ್ಕಂಥದ್ದು. ಈ ಒಂದು ಪದ್ಯದ ಆಯ್ಕೆ ಇದು ಎದರಿಂದ ಆಯ್ಕೆ ಮಾಡಲಾಗಿದೆ ಅಂದ್ರೆ ದರಾ ಬೇಂದ್ರೆ ವಿರಚಿತ ಗರಿ ಕವನ ಸಂಕಲನದಿಂದ ಹಕ್ಕಿ ಹಾರುತಿದೆ ನೋಡಿದಿರಾ ಕವಿತೆಯನ್ನು ಆಯ್ಕೆ ಮಾಡಲಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ ಮಕ್ಕಳೇ? ಸರಿ, ಇದಾದ ನಂತರ ಏನಿದೆ ನೋಡ್ತಾ ಹೋಗೋಣ.
ಅಭ್ಯಾಸ ಅಂತಕ್ಕಂಥದ್ದು. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಬರ್ರಿ. ಮೊದಲನೇದು, ಹಕ್ಕಿ ಯಾವ ವೇಗದಲ್ಲಿ ಹಾರುತ್ತಿದೆ ಅಂತ ಕೇಳಿದರೆ ಉತ್ತರ, ಹಕ್ಕಿ ಕಣ್ಣು ರೆಪ್ಪೆ ಮುಚ್ಚಿ ತೆಗೆಯುವಷ್ಟರ ವೇಗದಲ್ಲಿ ಹಾರುತ್ತಿದೆ. ನಾವು ಕಣ್ಣು ರೆಪ್ಪೆ ತೆಗೆದು ಮುಚ್ಚ ತೆಗೆದ್ರೊಳಗೆ ಹಾರ್ತಾ ಇದೆ ಅಂತಕ್ಕಂಥ ಇಲ್ಲಿ ಉತ್ತರ ಇದೆ. ಓಕೆ, ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ಹಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ ಅಂತೇಳಿ ಉತ್ತರ, ಹಕ್ಕಿಯ ಗರಿಯಲ್ಲಿ ಬಿಳಿ ಹೊಳೆ ಬಣ್ಣಗಳಿವೆ ಅಂತಕ್ಕಂಥದ್ದು. ಆ ನಂತರ ಮೂರನೇದು, ಹಕ್ಕಿಯ ಕಣ್ಣುಗಳು ಯಾವುವು ಅಂತಂದ್ರೆ ಉತ್ತರ, ಸೂರ್ಯ ಚಂದ್ರರು ಹಕ್ಕಿಯ ಕಣ್ಣುಗಳು ಅಂತಕ್ಕಂಥದ್ದು. ನಾಲ್ಕನೇದು, ಹಕ್ಕಿಯು ಯಾವ ನೆತ್ತಿಯನ್ನು ಕುಕ್ಕಿದೆ? ಯಾವ ನೆತ್ತಿಯನ್ನು ಕುಕ್ಕಿದೆ ಅಂದ್ರೆ ಉತ್ತರ, ಹಕ್ಕಿಯು ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ ಅಂತಕ್ಕಂಥದ್ದು. ಐದನೇ ನೋಡಿ, ಹಕ್ಕಿ ಯಾರನ್ನು ಹರಸಿದೆ ಅಂದ್ರೆ ಹಕ್ಕಿಯು ಹೊಸ ಗಾಲದ ಹಸು ಮಕ್ಕಳನ್ನು ಹರಸಿದೆ ಅಂತಕ್ಕಂಥದ್ದು. ಆರನೇದು, ಹಕ್ಕಿಯು ಯಾವುದರ ಸಂಕೇತವಾಗಿದೆ ಅಂತ ಕೇಳಿದರೆ ಉತ್ತರ, ಹಕ್ಕಿಯು ಕಾಲದ ಸಂಕೇತವಾಗಿದೆ ಅಂತಕ್ಕಂಥದ್ದು ಉತ್ತರ. ಅದಾದ ನಂತರ ಏಳನೇ ನೋಡಿ, ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೂ ಚಾಚಿವೆ? ಎಲ್ಲಿಯವರೆಗೆ ಚಾಚಿವೆ ಅಂದ್ರೆ ಉತ್ತರ, ಹಕ್ಕಿಯ ಚುಂಚಗಳು ದಿಗ್ಮಂಡಲಗಳ ಅಂಚಿನ ಆಚೆಯವರೆಗೂ ಚಾಚಿವೆ ಅಂತಕ್ಕಂಥದ್ದು. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಆ ಅಂತಕ್ಕಂಥ ತಿಳಿದ್ವಿ. ಅದಾದ ನಂತರ ಏನಿದೆ ಇಲ್ಲಿ ನೋಡೋದ್ರಲ್ಲಿ, ಇಲ್ಲಿ ನೋಡಿ ಆ ಅಂತಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು 3 ಪ್ರಶ್ನೆಗಳಿವೆ, ಇದಕ್ಕೆ ಉತ್ತರ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದು ಕೊಟ್ಟಿರುವ ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಬರ್ದು. ಇಲ್ಲಿ ಇದರಲ್ಲಿ ಮೊದಲನೇ ಪ್ರಶ್ನೆ, ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ. ಓಕೆ, ಆ ಅಂತ ಉತ್ತರ ನೋಡಿ, ನೀಲ ಮೇಘ ಮಂಡಲವು ಸಮಬಣ್ಣ ಹೊಂದಿದಂತೆ ಮುಗಿಲಿಗೆ ಹಕ್ಕಿಯ ರೆಕ್ಕೆಗಳೂ ಬಡಿದಂತೆ ಹಕ್ಕಿಯು ನಕ್ಷತ್ರಗಳ ಮಾಲೆಯನ್ನು ಸಿಕ್ಕಿಸಿಕೊಂಡು ಸೂರ್ಯ ಚಂದ್ರರನ್ನು ಕಣ್ಣಾಗಿಸಿಕೊಂಡು ಆಕಾಶವೇ ಹಾರಿದಂತೆ ಹಾರುತ್ತಿದೆ ಎಂದು ಕವಿ ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೋಲಿಸಿದ್ದಾರೆ ಅಂತ ನೋಡುವುದು. ಓಕೆನಾ? ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ಹೊಸ ಗಾಲದ ಹಸು ಮಕ್ಕಳನ್ನು ಹಕ್ಕಿ ಹೇಗೆ ಹರಸಿದೆ ಅಂತ ಕೇಳಿದ್ದಾರೆ. ಓಕೆ, ಉತ್ತರ ನೋಡಿ, ಯುಗ ಯುಗಗಳ ಹಣೆ ಬರಹವನ್ನು ಅಳಿಸಿ ಹಾಕಿ ಹೊಸತನವನ್ನು ಹೊಸ ಹಣೆ ಬರಹವನ್ನು ಬರೆದು ಎಲ್ಲರಿಗೂ ಬದಲಾವಣೆ ಆಗುವ ಒಳ್ಳೆಯ ಭಾಗ್ಯವನ್ನು ತೆರೆದುಕೊಟ್ಟಿದೆ. ಹಾಗೆಯೇ ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ ಹೊಸ ಕಾಲದ ಹಸು ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಉತ್ತಮ ಮಾರ್ಗದಲ್ಲಿ ಸಾಗಲು ಹಕ್ಕಿಯು ಹರಸಿದೆ ಅಂತಕ್ಕಂಥದ್ದು ಉತ್ತರ ಇರುತ್ತೆ. ಓಕೆ, ಆ ಅಂದ್ರೆ ನೋಡಿ, ಮೂರನೇ ನೋಡಿ ಮಕ್ಕಳೇ, ಹಕ್ಕಿಯು ಯಾವ ಮೇರೆ ಮೀರಿ ನೀರನ್ನು ಹೀರಿದೆ ಅಂತ ಕೇಳಿದರೆ. ಓಕೆ, ಉತ್ತರ ನೋಡಿ ಮಕ್ಕಳೇ, ಕಾಲದ ಹಕ್ಕಿಯು ಬೆಳ್ಳಿ ಚುಕ್ಕಿ ಎಂದು ಕರೆಯಲ್ಪಡುವ ಶುಕ್ರ ಗ್ರಹವೆಂಬ ಹಳ್ಳಿಯ ಮೇರೆಯನ್ನು ಮೀರಿ ಹಾರುತ್ತಿದೆ. ತಿಂಗಳೂರು, ತಿಂಗಳೂರು ಅಂದ್ರೆ ಚಂದ್ರಲೋಕ. ಈ ಚಂದ್ರಲೋಕಕ್ಕೆ ಹಕ್ಕಿ ಏರಿ ನೀರಿನ ಸೆಲೆಯನ್ನು ಹುಡುಕಿ ಅದನ್ನು ಹೀರುತ್ತಾ ಸಂತೋಷವಾಗಿ ಹಾಡುತ್ತಿದೆ ಅಂತಕ್ಕಂಥದ್ದು ಉತ್ತರ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಆ ಅಂತಕ್ಕಂಥದ್ದು ಆಯ್ತಿತ್ತು. ಆ ನಂತರ ಇಲ್ಲಿ ಈ ಕೊಟ್ಟಿದ್ದಾರೆ, ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ ಇದು ನೋಡ್ತೋಣ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಬರೆದು. ಮೊದಲನೇ ಪ್ರಶ್ನೆ, ಹಕ್ಕಿಯನ್ನು ಕಾಲಗತಿಗೆ ಹೋಲಿಸುತ್ತಾ ಕವಿ ಹೇಳಿರುವ ಮಾತುಗಳಾವುವು ಅಂತ ಕೇಳಿದೆ. ಓಕೆನಾ? ಉತ್ತರ ನೋಡಿ ಮಕ್ಕಳೇ, ಕವಿ ದರಾ ಬೇಂದ್ರೆಯವರು ಕಾಲವನ್ನು ಸದಾ ಚಲಿಸುತ್ತಿರುವ ಹಕ್ಕಿಗೆ ಹೋಲಿಸಿದ್ದಾರೆ. ಚಲನಶೀಲತೆ ಜೀವಂತಿಕೆಯ ಗುಣ. ನಿಸರ್ಗದ ಹೊಂದಾಣಿಕೆಯಂತೆ ಕಾಲ ಉರುಳುತ್ತದೆ, ಅದಕ್ಕೆ ತಡೆ ಎಂಬುದಿಲ್ಲ. ಎಂತಹ ಪ್ರಭಾವಶಾಲಿಯಾದರೂ ನಿಸರ್ಗದತ್ತವಾದ ಕಾಲಚಕ್ರದ ಎದುರಿನಲ್ಲಿ ತಲೆಬಾಗಲೇಬೇಕು, ಅದಕ್ಕೆ ಹೊಂದಿಕೊಳ್ಳಲೇಬೇಕು. ಆಯಾ ಕಾಲದಲ್ಲಿ ನಡೆದ ಪ್ರತಿಯೊಂದು ಘಟನೆಯು ಕಾಲ ಉರುಳಿದಂತೆ ಇತಿಹಾಸವಾಗುತ್ತಾ ಹೋಗುತ್ತದೆ. ಹಲವು ಹಗಲಿರುಳುಗಳು ಪ್ರತಿದಿನ ನಮ್ಮ ಕಣ್ಣಿನ ರೆಪ್ಪೆ ಮುಚ್ಚಿ ತೆಗೆದೊಳಗೆ ಕಾಲ ಎಂಬ ಪಕ್ಷಿಯು ಸಾಗುತ್ತದೆ. ಕಾಲ ಪಕ್ಷಿಗೆ ಕರಿನೆರೆ ಬಣ್ಣದ ಪುಚ್ಚಗಳಿದ್ದು, ಬಿಳಿ ಹೊಳೆ ಬಣ್ಣದ ಗರಿಗಳಿದ್ದು, ಕೆಂಪು ಮತ್ತು ಹಳದಿಯ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲಿದೆ ಎಂದು ಹೇಳುವುದರ ಮೂಲಕ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದ ಕುರಿತು ಹೇಗೆ ಕಾಲ ಸಾಗುತ್ತದೆ ಎಂದು ತಿಳಿಸಿದ್ದಾರೆ. ನೀಲ ಮೇಘಮಂಡಲವು ಸಮಬಣ್ಣ ಹೊಂದಿದಂತೆ, ಮುಗಿಲಿಗೆ ಹಕ್ಕಿಯ ರೆಕ್ಕೆಗಳು ಬಡಿದಂತೆ, ಹಕ್ಕಿಯು ನಕ್ಷತ್ರಗಳ ಮಾಲೆಯನ್ನು ಸಿಕ್ಕಿಸಿಕೊಂಡು ಸೂರ್ಯ ಚಂದ್ರನನ್ನು ಕಣ್ಣಾಗಿಸಿಕೊಂಡು ಆಕಾಶವೇ ಹಾರಿದಂತೆ ಕಾಲವು ಚಲಿಸುತ್ತಿದೆ. ರಾಜ್ಯ ಸಾಮ್ರಾಜ್ಯದ ಕೋಟೆಗಳನ್ನು ನಾಶಪಡಿಸಿದೆ. ಭೂಮಂಡಲದಲ್ಲಿನ ಖಂಡವನ್ನು ತೇಲಿಸಿ ಮುಳುಗಿಸಿ ಸಾರ್ವಭೌಮರಾಗಿ ನಮ್ಮನ್ನು ಆಳುತ್ತಿದ್ದವರ ಅಹಂಕಾರವನ್ನು ಕಾಲವು ಬಲಾಯಿಸಿದೆ. ಯುಗ ಯುಗಗಳ ಆಗು ಹೋಗುಗಳನ್ನು ತಿದ್ದಿಕೊಂಡು ಪ್ರಗತಿಯ ಕಡೆಗೆ ಸಾಗಲು ಕಾರಣವಾಗಿದೆ. ರೆಕ್ಕೆಗಳನ್ನು ಬೀಸುತ್ತಾ ಚೇತನಗೊಳಿಸಿ ಹೊಸ ಕಾಲದ ಹಸು ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಉತ್ತಮ ಮಾರ್ಗದಲ್ಲಿ ಸಾಗಲು ಹಕ್ಕಿಯು ಹರಸಿದೆ. ಶುಕ್ರ ಗ್ರಹವೆಂಬ ಹಳ್ಳಿಯ ಮೇರೆಯನ್ನು ಮೀರಿ ಚಂದ್ರಗ್ರಹದಲ್ಲಿ ನೀರಿನ ಮೂಲ ಹುಡುಕುವಂತೆ ಮಂಗಳ ಲೋಕದ ತನಕ ಆವಿಷ್ಕಾರವನ್ನು ಮುಂದುವರೆಸಿ ವಿಜ್ಞಾನ ಕ್ಷೇತ್ರದಲ್ಲಿ ವೇಗವಾಗಿ ಸಾಗುತ್ತಿದೆ. ಕಾಲವೆಂಬ ಪಕ್ಷಿಯು ದಿಗ್ಮಂಡಲ ಆಚೆಗೆ ವಿಸ್ತರಿಸಿದೆ. ಬ್ರಹ್ಮಾಂಡದ ರಹಸ್ಯವನ್ನು ಭೇದಿಸುವ ಗುರಿಯನ್ನು ಇಟ್ಟುಕೊಂಡು ಕಾಲವು ಸಾಗುತ್ತಿದೆ ಎಂದು ಕವಿಗಳು ಕಾಲದ ಗತಿಯನ್ನು ಹಾರುವ ಹಕ್ಕಿಯೊಂದಿಗೆ ಸಮೀಕರಿಸಿದ್ದಾರೆ ಅಂತಕ್ಕಂಥದ್ದು ಉತ್ತರ. ಓಕೆನಾ?
ಅದಾದ ನಂತರ ನೋಡಿ ಮಕ್ಕಳೇ, ಈ ಅಂತಿದೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಈ ಒಂದು 5 ಸಂದರ್ಭಗಳು ಯಾವ ರೀತಿ ಬರೆಯೋಕೆ ತಿಳಿಸ್ತಾ ಹೋಗ್ತಾರೆ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥದ್ದು ಬರ್ರಿ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತಕ್ಕಂಥ ಬರ್ರಿ. ಆ ನಂತರ ಮೊದಲನೇ ಒಂದು ಸಂದರ್ಭ ನೋಡಿ, ರೆಕ್ಕೆಗಳೆರಡು ಪಕ್ಕದಲ್ಲುಂಟು ಅಂತಕ್ಕಂಥದ್ದು. ಮೊದಲು ಇಲ್ಲಿ ಉತ್ತರ, ಇಲ್ಲಿ ಮೊದಲು ಆಯ್ಕೆ ಬರಬೇಕಾಗುತ್ತೆ. ಈ ಮೇಲಿನ ಸಾಲನ್ನು ದರಾ ಬೇಂದ್ರೆ ಅವರು ಬರೆದಿರುವ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ ನೋಡಿದರೆ, ಕಾಲ ಎಂಬುದನ್ನು ಹಕ್ಕಿಗೆ ಸಮೀಕರಿಸುತ್ತಾ ಭೂತಕಾಲ, ಭವಿಷ್ಯತ್ ಕಾಲ ಹಾಗೂ ವರ್ತಮಾನ ಕಾಲದಲ್ಲಿ ಆಗುತ್ತಿರುವ ಬದಲಾವಣೆಗಳನ್ನು ಕರಿನೆರೆ ಬಣ್ಣದ ಪುಚ್ಚಗಳನ್ನು ಹೊಂದಿದ ಬಿಳಿಹೊಳೆ ಬಣ್ಣದ ಗರಿಗಳನ್ನು ಕೆನ್ನನ ಹೊನ್ನ ಬಣ್ಣದ ಹಕ್ಕಿಗಳನ್ನು ಹೊಂದಿದ ಪಕ್ಷಿಗೆ ಹೋಲಿಸುತ್ತಾ ಈ ಮಾತನ್ನು ಕವಿ ಹೇಳಿದ್ದಾರೆ ಅಂತಕ್ಕಂಥದ್ದು. ಸ್ವಾರಸ್ಯ ನೋಡಿ ಮಕ್ಕಳೇ, ಹಗಲು ರಾತ್ರಿ ಎಂಬ ಎರಡು ರೆಕ್ಕೆಗಳು ಕಾಲದ ಬದಲಾವಣೆಯನ್ನು ಮಾಡುತ್ತವೆ ಎಂಬುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ಅದಾದ ನಂತರ ಎರಡನೇ ಸಂದರ್ಭ ನೋಡಿ ಮಕ್ಕಳೇ. ಎರಡನೇ ಸಂದರ್ಭ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂತಂದ್ರೆ, ಇಲ್ಲಿ ಸಾರ್ವಭೌಮರ ನೆತ್ತಿಯ ಕುಕ್ಕಿ ಅಂತಕ್ಕಂಥ ಉತ್ತರ ಆಯ್ಕೆ. ಈ ಮೇಲಿನ ಸಾಲನ್ನು ದರಾ ಬೇಂದ್ರೆಯವರು ಬರೆದಿರುವ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು ಬರೆದು, ಇದು ಯಾವ ಸಂದರ್ಭದಲ್ಲಿ ಹೇಳಾಯಿತು ಅಂದ್ರೆ, ಕಾಲ ಎಂಬ ಪಕ್ಷಿಯು ರಾಜ್ಯ ಸಾಮ್ರಾಜ್ಯದ ಕೋಟೆಗಳನ್ನು ನಾಶಪಡಿಸುತ್ತಾ ಭೂಮಂಡಲ ಖಂಡವನ್ನು ತೇಲಿಸಿ ಮುಳುಗಿಸಿ ಸಾರ್ವಭೌಮರಾಗಿ ನಮ್ಮನ್ನು ಆಳುತ್ತಿರುವ ಅಹಂಕಾರವನ್ನು ಕಡಿಮೆ ಮಾಡಿದೆ ಎಂದು ಹೇಳುವಾಗ ಕವಿ ಈ ಮೇಲಿನ ಮಾತನ್ನು ಹೇಳಿದ್ದಾರೆ ಅಂತಕ್ಕಂಥದ್ದು. ಸ್ವಾರಸ್ಯ ಹೆಂಗ ಇಲ್ಲಿ ಅಂದ್ರೆ, ಸ್ವಾರಸ್ಯ ಏನಿದೆ ಇಲ್ಲಿ ಅಂದ್ರೆ, ಹಗಲು ರಾತ್ರಿ ಎಂಬ ಎರಡು ರೆಕ್ಕೆಗಳು ಕಾಲದ ಬದಲಾವಣೆಯನ್ನು ಮಾಡುತ್ತೇವೆ ಎಂಬುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತಕ್ಕಂಥ ನೋಡ್ಬೋದು. ಮೂರನೇ ಸಂದರ್ಭ ನೋಡಿ, ಬಲ್ಲರು ಯಾರ ಹಾಕಿದ ಹೊಂಚ ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಅಂತದ್ದು. ಈ ವಾಕ್ಯವನ್ನು ದರಾ ಬೇಂದ್ರೆಯವರು ಬರೆದಿರುವ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಇಲ್ಲಿ ಸಂದರ್ಭ ನೋಡಾರೆ, ಕಾಲವೆಂಬ ಹಕ್ಕಿಯು ಹಾರುತ್ತಾ ದಿಗ್ಮಂಡಲ ಅಂಚನ್ನು ಮುಟ್ಟಿ ಅದರ ಆಚೆಗೆ ತನ್ನ ಚುಂಚವನ್ನು ಚಾಚಿದೆ. ಬ್ರಹ್ಮಾಂಡದ ರಹಸ್ಯವನ್ನು ಭೇದಿಸುವ ಗುರಿಯನ್ನು ಇಟ್ಟುಕೊಂಡು ಹೊಂಚು ಹಾಕುತ್ತಿದೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮೇಲಿನ ಮಾತನ್ನು ಹೇಳಿದ್ದಾರೆ ಅಂತಕ್ಕಂಥದ್ದು. ಸ್ವಾರಸ್ಯ, ಬ್ರಹ್ಮಾಂಡವನ್ನು ಭೇದಿಸುವುದು ಅಸಾಧ್ಯ ಎಂಬುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ನಾಲ್ಕನೇ ಸಂದರ್ಭ ನೋಡ್ತಾ ಹೋಗೋಣ. ನಾಲ್ಕನೇ ಸಂದರ್ಭ ನೋಡಿ, ಹೊಸ ಗಾಲದ ಹಸು ಮಕ್ಕಳ ಹರಸಿ ಅಂತಕ್ಕಂಥದ್ದು. ಓಕೆ, ಉತ್ತರ ನೋಡಿ, ಆಯ್ಕೆ. ಈ ವಾಕ್ಯವನ್ನು ದರಾ ಬೇಂದ್ರೆಯವರು ಬರೆದಿರುವ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಓಕೆ, ಸಂದರ್ಭ ನೋಡಿ, ಯುಗ ಯುಗಗಳ ಆಗು ಹೋಗುಗಳನ್ನು ತಿದ್ದಿಕೊಂಡು ಪ್ರಗತಿಯ ಕಡೆಗೆ ಸಾಗಲು ಕಾಲ ಎಂಬ ಪಕ್ಷಿಯು ತಯಾರಾಗಿದೆ. ಕಾಲ ಎಂಬ ಪಕ್ಷಿಯು ರೆಕ್ಕೆಗಳನ್ನು ಬೀಸುತ್ತಾ ಚೇತನಗೊಳಿಸಿ ಹೊಸ ಕಾಲದ ಹಸು ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಉತ್ತಮ ಮಾರ್ಗದಲ್ಲಿ ಸಾಗಲು ಪ್ರಯತ್ನಿಸುತ್ತಿದೆ ಎಂದು ಹೇಳುವಾಗ ಕವಿ ಈ ಮೇಲಿನ ಮಾತನ್ನು ಹೇಳಿದ್ದಾರೆ ಅಂತಕ್ಕಂಥದ್ದು. ಸ್ವಾರಸ್ಯ ನೋಡಿ ಮಕ್ಕಳೇ, ಕಾಲ ಎಂಬ ಪಕ್ಷಿಯು ತಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ಉತ್ತಮ ಮಾರ್ಗದಲ್ಲಿ ಚಲಿಸುತ್ತಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತಕ್ಕಂಥ ನೋಡ್ಬೋದು. ಐದನೇ ನೋಡಿ, ಮಂಗಳ ಲೋಕದ ಅಂಗಳಕೇರಿ ಅಂತಕ್ಕಂಥದ್ದು. ಉತ್ತರ ಆಯ್ಕೆ. ಈ ವಾಕ್ಯವನ್ನು ದರಾ ಬೇಂದ್ರೆಯವರು ಬರೆದಿರುವ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ ನೋಡಿದರೆ, ಶುಕ್ರ ಗ್ರಹವೆಂಬ ಹಳ್ಳಿಯ ಮೇರೆಯನ್ನು ಮೀರುವಂತೆ, ಚಂದ್ರಗ್ರಹದಲ್ಲಿ ನೀರಿನ ಮೂಲವನ್ನು ಹುಡುಕುವಂತೆ ಮಂಗಳ ಲೋಕದ ತನಕ ಆವಿಷ್ಕಾರವನ್ನು ಮುಂದುವರಿಸಲು ವಿಜ್ಞಾನ ಕ್ಷೇತ್ರದಲ್ಲಿ ವೇಗವಾಗಿ ಕಾಲ ಪಕ್ಷಿಯು ಸಾಗುತ್ತಿದೆ ಎಂದು ಹೇಳುವಾಗ ಈ ಮೇಲಿನ ಮಾತನ್ನು ಕವಿ ಹೇಳಿದ್ದಾರೆ ಅಂತಕ್ಕಂಥದ್ದು. ಸ್ವಾರಸ್ಯ ನೋಡಿದರೆ, ಕಾಲ ಎಂಬ ಪಕ್ಷಿಯು ವೇಗವಾಗಿ ಚಲಿಸಿ ವಿಜ್ಞಾನ ಕ್ಷೇತ್ರದಲ್ಲಿ ವೈಜ್ಞಾನಿಕವಾಗಿ ಅನ್ವೇಷಣೆ ಮಾಡುತ್ತಿದೆ ಎಂಬುದನ್ನು ತಿಳಿಯುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತ ನೋಡ್ಬೋದು. ಓಕೆನಾ ಮಕ್ಕಳೇ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯ ಅಂತಕ್ಕಂಥದ್ದು ಆಯ್ತು. ಅದಾದ ನಂತರ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ ಇಲ್ಲಿ ಹೂ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಹೊಂದಿಸಿ ಬರೆಯಿರಿ ಅಂತಿದೆ, ಹೌದಾ? ಹೊಂದಿಸಿ ಯಾವ ರೀತಿ ಬರೆಯೋದು ನಾನು ತಿಳಿಸ್ತಾ ಹೋಗ್ತೇನೆ. ನೋಡಿ ಮಕ್ಕಳೇ, ಇಲ್ಲಿ ಮೊದಲನೇದು ಹಕ್ಕಿ ಅಂತ ಕೊಟ್ಟಿದ್ದಾರೆ. ಹಕ್ಕಿ ಅಂದ್ರೆ ಪಕ್ಷಿ ಅಂತಕ್ಕಂಥದ್ದು. ಈ ರೀತಿ ಒಂದು ನಂಬರ್ ಆದ್ರೂ ಹಾಕಿ ಅಥವಾ ಈ ರೀತಿ ಆದ್ರೂ ಜೋಡಿಸ್ತಾ ಹೋಗಿ, ಯಾವ್ದಾದ್ರು ಒಂದು ಮಾಡ್ತಾ ಹೋಗಿ. ಓಕೆನಾ? ಅದಾದ ನಂತರ ನಾಲ್ಕು ತಂತಿ, ನಾಲ್ಕು ತಂತಿ ಅಂತಕ್ಕಂಥದ್ದು ಇದರಿಂದ ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥದ್ದು ದ ರಾ ಬೇಂದ್ರೆ ಅವರು. ಓಕೆನಾ? ನೀಲ ಮೇಘ ಮಂಡಲ, ನೀಲ ಮೇಘ ಮಂಡಲ ಅಂದ್ರೆ ಇಲ್ಲಿ ಇದರಲ್ಲಿ ಯಾವ್ದಾಗಿರ್ತ ಇಲ್ಲಿ ನೋಡಿ, ಇಲ್ಲಿ ಸಮಬಣ್ಣ ಅಂತಕ್ಕಂಥದ್ದು. ಓಕೆನಾ? ರಾಜ್ಯದ ಸಾಮ್ರಾಜ್ಯದ, ರಾಜ್ಯದ ಸಾಮ್ರಾಜ್ಯದ ಅಂತಕ್ಕಂಥದ್ದು ಏನಾಗಿತ್ತು ಅಂದ್ರೆ ತೆನೆ ಹೊಕ್ಕಿ, ಅಥವಾ ಇದಕ್ಕೆ ನೀವು 2 ಅಂತ ಹಾಕ್ಬೋದು, ಇದಕ್ಕೆ 3 ಅಂತ ಹಾಕ್ಬೋದು, ಇದಕ್ಕೆ 4 ಅಂತೇಳಿ ಇಲ್ಲಿ ಹಾಕ್ತಾ ಹೋಗಿ. ಓಕೆನಾ? ಅದಾದ ನಂತರ ತೇಲಿಸಿ ಮುಳುಗಿಸಿ ಅಂತಕ್ಕಂಥದ್ದು ಏನಂದ್ರೆ ಖಂಡ ಖಂಡಗಳ ಈ ರೀತಿ ಯಾರೋ ಮಾರ್ಕ್ ಆಧಾರಕ್ಕೆ ಅಥವಾ 5 ಅಂತಾದ್ರು ಹಾಕಿ. ಮಂಗಳ, ಮಂಗಳ ಅಂಗಳಕೇರಿ ಅಂತಕ್ಕಂಥದ್ದು ಇದು ಈ ರೀತಿ ಆದ್ರೆ ಯಾರೋ ಮಾರ್ಕ್ ಆದ್ರೆ ಅಥವಾ 6 ಅಂತಕ್ಕಂಥದ್ದು ಬರಿಬೋದು. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಹೊಂದಿಸಿ ಬರೀರಿ ಅಂತಕ್ಕಂಥದ್ದಾಯ್ತು. ಇಲ್ಲಿ ಪ್ರಸ್ತುತ ಪದ್ಯ ಭಾಗದಲ್ಲಿ ಬಳಸಿರುವ ದ್ವಿರುಕ್ತಿ ಜೋಡಿ ಪದಗಳನ್ನು ಪಟ್ಟಿ ಮಾಡಿ ಅಂತಿದೆ. ಇಲ್ಲಿ ನಿಮಗೆ ಪದ್ಯ ತೋರಿಸೋಗ್ಲ ನಿಮಗೆ. ಇಲ್ಲಿ ನೋಡಿ ಮಕ್ಕಳೇ, ಪದ್ಯದಲ್ಲಿ ದಿನ ದಿನ ಅಂತಕ್ಕಂಥದ್ದು ಇದು ಒಂದು ದ್ವಿರುಕ್ತಿ. ಇಲ್ಲಿ ಗಾವುದ ಗಾವುದ ಅಂತಕ್ಕಂಥದ್ದು, ಗರಿ ಗರಿಗ ಅಂತಕ್ಕಂಥದ್ದು, ಬಣ್ಣ ಬಣ್ಣ ಅಂತಕ್ಕಂಥದ್ದು. ಓಕೆನಾ? ಇಲ್ಲಿ ನೋಡಿ, ಮತ್ತೆ ಅದಾದ ನಂತರ ಖಂಡ ಖಂಡ ಅಂತಕ್ಕಂಥದ್ದು, ಯುಗ ಯುಗ ಅಂತಕ್ಕಂಥದ್ದು ಇಲ್ಲಿ ದ್ವಿರುಕ್ತಿಗಳಾಗಿ ಕಂಡು ಬರುವುದು. ಇನ್ನು ನಿಮಗೆ ಹೆಚ್ಚಿನ ಗೊತ್ತಿತ್ತಾ ಅಂಡರ್ಲೈನ್ ಮಾಡಿ, ಕಾಮೆಂಟ್ಸ್ ಕೌಂಟ್ ಮಾಡಿ. ಓಕೆ, ಮುಂದೇನಿದೆ ನೋಡ್ತಾ ಹೋಗೋಣ. ಇಲ್ಲಿ ಭಾಷೆ ಸೊಬಗು ಅಂತ ನಾವು ಕಂಡು ಬರ್ತೇವೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಭಾಷೆಯ ಸೊಬಗು ಅಂತಿದೆ. ಕೆಲವೊಮ್ಮೆ ನಾವು ಮಹಾಪ್ರಾಣ ಅಕ್ಷರಗಳನ್ನು ಬರೆಯಬೇಕಿದ್ದರೆ ಅಲ್ಪ ಪ್ರಾಣ ಅಕ್ಷರಗಳನ್ನು ಬರೆದು ಅರ್ಥವನ್ನು ಕೆಡಿಸಿ ಬಿಡುತ್ತೇವೆ. ಅಂತಹ ಕೆಲವು ಉದಾಹರಣೆಗಳು ಇಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ನೋಡಿ, ಕನಿಷ್ಠ ಅಂತ ಕೊಟ್ಟಿದ್ದಾರೆ. ಇದು ತಪ್ಪು. ಇದು ಕನಿಷ್ಠ ಅಂತಕ್ಕಂಥ ಬಳಸಬಾರದು. ಕನಿಷ್ಠ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಘನಿಷ್ಠ, ಓಕೆನಾ, ಘನಿಷ್ಠ, ಗರಿಷ್ಠ ಅಂತಕ್ಕಂಥದ್ದು ಬಳಸ್ತಕ್ಕಂಥದ್ದು. ಅದೇ ರೀತಿಯಾಗಿ ಇಲ್ಲಿ ನೋಡಿ, ಎರಡನೇದು ಶ್ರೇಷ್ಠ, ಇದು ತಪ್ಪು. ಓಕೆನಾ, ಇದು ಶ್ರೇಷ್ಠ ಅಂತಕ್ಕಂಥದ್ದು ಸರಿಯಾದ ರೂಪ ಇದು. ಮೂರನೇದು ಸ್ವಚ್ಛ ಅಂತಕ್ಕಂಥದ್ದಲ್ಲ, ಸ್ವಚ್ಛ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ನಾಲ್ಕನೇ ನೋಡಿ, ಉಚ್ಛ್ರಾಯ ಅಂತಕ್ಕಂಥದ್ದು, ಇದು ಕೂಡ ತಪ್ಪು, ಇದು ತಪ್ಪು. ಇಲ್ಲಿ ಉಚ್ಛ್ರಾಯ ಅಂತಕ್ಕಂಥದ್ದು ಸರಿಯಾಗಿದ್ದಕ್ಕಂಥದ್ದು ರೂಪ ಅದು. ಓಕೆನಾ, ಈ ಬಗ್ಗೆ ಇನ್ನಷ್ಟು ಶಬ್ದಗಳು ನಿಮ್ಮ ಮೇಷ್ಟ್ರಲ್ಲಿ ತಿಳ್ಕೊಂಡು ತಿಳಿತಾ ಹೋಗಿ ಮಕ್ಕಳೇ. ಓಕೆ, ಇಲ್ಲಿ ನೋಡಿ, ಸೈದ್ಧಾಂತಿಕ ಭಾಷಾಭ್ಯಾಸ ಬಗ್ಗೆ ನಿಮ್ಮ ತರಗತಿಯಲ್ಲಿ ತಿಳಿಸ್ತಾ ಹೋಗ್ತಾರೆ. ನಾನು ಇಲ್ಲಿ ಮುಂದೆ ನಿಮಗೆ ಏನ್ ತಿಳಿಸ್ತಾ ಇದ್ದೀನಿ ಅಂತಂದ್ರೆ ಇಲ್ಲಿ ಭಾಷಾ ಚಟುವಟಿಕೆ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಓಕೆನಾ, ಇಲ್ಲಿ ನೋಡಿ ಮಕ್ಕಳೇ, ಭಾಷಾ ಚಟುವಟಿಕೆ ಅಂತ ಕೊಟ್ಟಿದ್ದಾರೆ. ಆ ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ, ಇವೆಲ್ಲವೂ ನಾನು ತೋರಿಸ್ತಾ ಹೋಗ್ತೇನೆ, ಹೇಳ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಮಕ್ಕಳೇ, ಭಾಷಾ ಚಟುವಟಿಕೆ ಅಂತಕ್ಕಂಥ ಬರೀತಾ ಹೋಗಿ ಆ ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ ಅಂತಕ್ಕಂಥ ಬರ್ದು ಇಲ್ಲಿ ಮೊದಲನೇ ಏನ್ ಕೊಟ್ಟಿದ್ದಾರೆ ಅಂದ್ರೆ ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದ ಬರೆಯಿರಿ ಅಂತ ಹೇಳಿದ್ರೆ, ಸೂರ್ಯ ಅಂತಂದ್ರೆಗಿನ ರವಿ, ನೇಸರ, ಭಾಸ್ಕರ, ಭಾನು ಅಂದ್ರೆ ಎಲ್ಲವೂ ಇದು ಅರ್ಥನೇ ಒಂದೇನೆ. ಮೇಘ ಅಂದ್ರೆ ಇನ್ನ ನೋಡಿದರೆ ಮೋಡ, ಗುಂಪು ಅಂತಕ್ಕಂಥದ್ದು ಕೂಡ ಕರೀತಾರೆ. ಗಡ ಅಂದ್ರೆ ಇನ್ನ ಸಣ್ಣ ಕೋಟೆ, ದುರ್ಗ ಅಂತಕ್ಕಂಥದ್ದು ಅರ್ಥ ಆಗುತ್ತೆ ಇದಕ್ಕೆ. ಅದಾದ ನಂತರ ಹರಸು ಅಂದ್ರೆ ಇನ್ನ ಆಶೀರ್ವಾದ ಮಾಡು, ಹಾರೈಸು, ಓಕೆನಾ, ಕೊಂಡಾಡು ಅಂತಕ್ಕಂಥ ಅರ್ಥನೂ ಕೊಡುತ್ತೆ. ಒಕ್ಕಿ ಅಂದ್ರೆ ಇನ್ನ ತೆರೆಯಿಂದ ಕಸಕಡ್ಡಿ ಬೇರ್ಪಡಿಸ್ತಕ್ಕಂಥದ್ದು, ಬೇರ್ಪಡಿಸು ಅಂತಕ್ಕಂಥದ್ದು. ಕೆನ್ನ ಅಂದ್ರೆ ಇನ್ನ ಕೆಂಪು ಬಣ್ಣ, ಕಷ್ಟ ಅಂತಕ್ಕಂಥ ಅರ್ಥನೂ ಕೊಡುತ್ತೆ. ಎರಡನೇ ನೋಡಿ, ಕೊಟ್ಟಿರುವ ಪದಗಳಿಗೆ ತತ್ಸಮ ತದ್ಭವ ಬರೆಯಿರಿ ಅಂತಿದೆ. ಓಕೆನಾ, ಬಣ್ಣ ಅಂದ್ರೆಗಿನ ವರ್ಣ ಅಂತಕ್ಕಂಥದ್ದು. ಬ್ರಹ್ಮ ಅಂದ್ರೆ ಬೊಮ್ಮ, ತದ್ಭವ. ಚಂದ್ರ ತತ್ಸಮಕ್ಕೆ ಚಂದಿರ, ಇದು ತದ್ಭವ ಇದು. ಯುಗ ಜುಗ, ಅಂಗಳ ಅಂಕಣ ಅಂತಕ್ಕಂಥದ್ದು. ಓಕೆ, ಮುಂದೇನಿದೆ ನೋಡ್ತಾ ಹೋಗೋಣ. ಏನ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಮೂರನೇದು ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ ಅಂತ ಹೇಳಿದ್ದಾರೆ. ಓಕೆನಾ, ಮೊದಲು ಏನ್ ಕೊಟ್ಟಿದ್ದಾರೆ ಇಲ್ಲಿ ಸಂಧಿ ಇರುಳಳಿದು. ಇದನ್ನು ಬಿಡಿಸಿದಾಗ ಏನಾಗುತ್ತೆ? ಇರುಳು ಪ್ಲಸ್ ಅಳಿದು ಅಂತಕ್ಕಂಥದ್ದು ಲೋಪಸಂಧಿ. ಓಕೆ, ಅದ ನಂತರ ತೆರೆದಿಕ್ಕುವ ಅಂದ್ರೆ ತೆರೆದು ಪ್ಲಸ್ ಇಕ್ಕುವ, ಇದು ಲೋಪಸಂಧಿನೇ. ಆ ನಂತರ ಹೊಸಗಾಲ ಅಂದ್ರೆ ಹೊಸ ಪ್ಲಸ್ ಕಾಲ, ಇದು ಆದೇಶ ಸಂಧಿ.
ಮನ್ವಂತರ, ಮನು ಪ್ಲಸ್ ಅಂತರ, ಇದು ಎಣ್ ಸಂಧಿ ಇದು. ಆ ನಂತರ ತಿಂಗಳಿ ನೂರು, ತಿಂಗಳಿ ನೂರು ಅಂದ್ರೆ ಏನ? ತಿಂಗಳಿನ ಪ್ಲಸ್ ಊರು, ಇದು ಲೋಪ ಸಂಧಿ ಅಂತಕ್ಕಂಥದ್ದು. ನಾಲ್ಕನೇದನ್ನು ಕೊಟ್ಟಿದ್ರೆ ಈ ಪದ್ಯದಲ್ಲಿ ಬರುವ ದ್ವಿರುಕ್ತಿ ಪದಗಳನ್ನು ಪಟ್ಟಿ ಮಾಡಿದೆ ಅಂತ ಹೇಳಿದ್ರೆ ನೋಡಿ, ದಿನ ದಿನ ಅಂತಕ್ಕಂಥದ್ದು, ಗಾವುದ ಗಾವುದ ಅಂತಕ್ಕಂಥದ್ದು, ಯುಗ ಯುಗ ಅಂತಕ್ಕಂಥದ್ದು, ಇರುಳಿರುಳೆ ಅಂತಕ್ಕಂಥದ್ದು, ಖಂಡ ಖಂಡ, ಬಣ್ಣ ಬಣ್ಣ, ಗರಿ ಗರಿ, ಇವೆಲ್ಲ ಈ ಪದ್ಯದಲ್ಲಿ ಬಂದಿರತಕ್ಕಂಥ ದ್ವಿರುಕ್ತಿ ಪದಗಳಿವೆಲ್ಲ. ಓಕೆ, ಇಲ್ಲಿ ಆ ಕೊಟ್ಟಿದ್ದಾರೆ. ಕೊಟ್ಟಿರುವ ಅವ್ಯಯ ಪದಗಳು ಯಾವ ಯಾವ ಅವ್ಯಯಕ್ಕೆ ಸೇರಿವೆ ಎಂಬುದನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಸಾಮಾನ್ಯ ಅವ್ಯಯ ಇಲ್ಲಿ ನಿಮ್ಮ ಒಂದು ಟೆಕ್ಸ್ಟ್ ಬುಕ್ ಫಸ್ಟ್ ನೋಡ್ ತೋರಿಸ್ತಾ ಹೋಗ್ತಾನೆ. ಈ ರೀತಿಯಾಗಿ ಎಲ್ಲ ಪದಗಳಲ್ಲಿ ಕೂಡಿಸಿ ಕೊಟ್ಟಿದ್ದಾನೆ. ನಾವು ಇಲ್ಲಿ ಅವ್ಯಯಗಳಲ್ಲಿ ವಿಧ ಇದೆ, ಅದನ್ನ ಇಲ್ಲಿ ಇವನ್ನೆಲ್ಲ ಅದಕ್ಕೆ ನಾವು ಬರೀತಾ ಹೋಗ್ಬೇಕಾಗುತ್ತೆ, ಯಾವ ಅವ್ಯಯಕ್ಕೆ ಸೇರಿದ್ದು ಅಂತಕ್ಕಂಥದ್ದು ಅದು ತಿಳಿಸ್ತಾ ಇದೆ ನಿಮಗೆ. ಓಕೆ, ಇಲ್ಲಿ ಸಾಮಾನ್ಯ ಅವ್ಯಯಕ್ಕೆ ಬೇಗನೆ ಮೆಲ್ಲನೆ ಅಂತಕ್ಕಂಥದ್ದು, ಕ್ರಿಯಾರ್ಥಕ ವ್ಯಯಕ್ಕೆ ಸಾಕು ಹೌದು ಅಂತಕ್ಕಂಥದ್ದು, ಅನುಕರಣಾ ವ್ಯಯಕ್ಕೆ ದಗ ದಗ ರೊಯ್ಯನೆ ಅಂತಕ್ಕಂಥದ್ದು. ಓಕೆ, ಅದ ನಂತರ ಇಲ್ಲಿ ನೋಡಿ ಅವಧಾರಣಾರ್ಥಕ ವ್ಯಯ, ಓಕೆನಾ, ಅದುವೇ ನೀವೇ ನೀನೆ ಅಂತಕ್ಕಂಥದ್ದು. ಅದಾದ ನಂತರ ಭಾವಸೂಚಕ ವ್ಯಯ, ಅಯ್ಯೋ ಓಹೋ ಅಂತಕ್ಕಂಥದ್ದು ಭಾವಸೂಚಕ ವ್ಯಯ ಆಗಿರುತ್ತದೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇದು ಇಲ್ಲಿ ಅವ್ಯಯ ಪದಗಳ ಬಗ್ಗೆ ತಿಳ್ಕೊಂಡು ಅದ ನಂತರ ಇಲ್ಲಿ ಚಟುವಟಿಕೆ ಕೊಟ್ಟಿದ್ದಾರೆ. ಏನ್ ಚಟುವಟಿಕೆ ಇದು ಅಂದ್ರೆ ಏನ, ಇಲ್ಲಿ ಮೊದಲನೇ ನೋಡಿದರೆ ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತಿದೆ. ಇದೆಲ್ಲವೂ ಕೂಡ ಇಲ್ಲಿ ಖಾಲಿ ಕೊಟ್ಟಿದ್ರೆ ನಾನು ಇಲ್ಲಿ ಬರೆದು ನಿಮಗೆ ತೋರಿಸಿದ್ದೇನೆ. ಓಕೆ, ನಾವು ಒಂದು ಮಾದರಿಯಾಗಿ ಅದೇ ರೀತಿ ನೀವು ಬರಿತಾ ಹೋಗಿ, ಅದೇ ರೀತಿ ಈ ಒಂದು ಪದ್ಯಗಳನ್ನು ನೀವು ಕಂಠಸ್ಥ ಹಾಕ್ತಾ ಹೋಗಿ. ರೈಟ್, ಹಾಗಾದ್ರೆ ಈ ಒಂದು ಎಲ್ಲ ವಿವರಣೆ ಅಂತಕ್ಕಂಥದ್ದು ಪೂರ್ಣ ಭಾಗ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಹಾಗೆ ನಿಮ್ಮ ಸ್ನೇಹಿತರು ಎಲ್ಲರೂ ಕೂಡ ಶೇರ್ ಮಾಡಿ, ಈ ಒಂದು ಉಪಯೋಗ ಅವರು ಕೂಡ ಸಿಗುತ್ತೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗ್ತಾನೆ. ಹಾಗೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟೆಂಟ್ಲಿ ಕಾಮೆಂಟ್ ಮಾಡಿ, ಆ ಒಂದು ಅಭ್ಯಾಸ ಆಗಲಿ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗ್ತೇನೆ. Thank you, thank for watching, bye.